ಏನೇನ್ ಸಿಗ್ತೈತಿ ಹೇಳ್ರಿ.
ನಾವ್ರಿ ಸರ 2 ರೊಟ್ಟಿ ರೀ ಸರ, 2 ತರ ಪಲ್ಯ ರೀ, 2 ತರ ಚಟ್ನಿ ರೀ ಸರ, ಗಟ್ಟಿ ಮೊಸರು ರೀ, ಹೊಳ್ಳಿ ತರಕಾರಿ ತಂದಿರ್ತೀವ್ರಿ ಅಪ್ಪಾರ, ಉಳ್ಳಾಗಡ್ಡೆಯನ್ನು, ಮೆಂತ್ಯ ಪಲ್ಯ, ಸೊಪ್ಪು ಇಂಥವು ತೊಗೊಂಬಂದಿರ್ತೀವ್ರಿ, ಹಕ್ಕರ್ಕಿ ಸೊಪ್ಪು ಅವನ್ನ ಭಕ್ತರಿಗೆ ಬಂದಾರಿಗೆ ನಾವು ಕರಿತೀವ್ರಿ, ಕರೆದು ಊಟ ಕೊಡ್ತೀವ್ರಿ, ಅವ್ರಿಗೆ ಹೇಳ್ತೀವ್ರಿ.
ಹ್ಞೂ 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 ಹ್ಞೂ. ಅಂದ್ರ ಬಂದ್ ಭಕ್ತರಿಗೆ ಹೊಟ್ಟೆ ತುಂಬ ಊಟ ಮಾಡಿಸ್ತಾರೆ.
ಬಾ ಹ್ಞೂನ್ರಿ ಕೊಡ್ತೀವ್ರಿ ಸರ್.
ಹಾ ಹಾ
ಅವ್ರು ನಮಗ ನಮ್ಕಿನ ಹೆಚ್ಚಿಗೆ ಕೊಟ್ಟು ಹೋಕ್ಕಾರ್ರಿ ಸರ್. ಅವ್ರು ಊಟ ಮಾಡ್ರಿ, ನಾವು 30 ರೂಪಾಯಿದಾಗ ಕೊಡ್ತೀವ್ರಿ ಅವನ್ನ ಎಲ್ಲಾ ತರ ಕೂಡ್ಸಿ.
ಹಾ ಹಾ. ಅಂದ್ರ ಒಬ್ರಿಗೆ ಊಟಕ್ಕೆ ಒಂದ್ ಊಟಕ್ಕೆ 30.
30 ರೂಪಾಯಿ ರೀ ಸರ್. ಅನ್ನ ಉಂಡ್ರ 50 ರೂಪಾಯಿ ರೀ ಸರ್. ಹ್ಞೂನ್ರಿ, ರೊಟ್ಟಿ ಉಂಡ್ರ 30 ರೂಪಾಯಿ ರೀ ಸರ್.
ರೊಟ್ಟಿ ಪಲ್ಯ ಜೊತೆಗೆ. ಹಾ ಹಾ ಹಾ.
ಹಂಗ್ ಕೊಡ್ತೀವ್ರಿ.
ಹ್ಮ್.
ಅವ್ರು ಹೆಚ್ಚಿಗೆ ಉಂಡ್ರ ಹೆಚ್ಚಿಗೆ ರೊಕ್ಕ ರೀ.
ಎಷ್ಟ್ ವರ್ಷ ಆತ್ರಿ ನೀವು ಮಾಡಕತ್ತಿ?
ನಾವು ಒಂದ್ 20 ವರ್ಷ ಆತ್ರಿ ಸರ್ ಬರಾಕತ್ರಿ.
ಹೌದನ್ರಿ. ನೀವು ಶುರು ಮಾಡಿದಾಗ ಏನ್ ರೇಟ್ ಇತ್ರಿ?
ನಾವು ಸಣ್ಣರಿದ್ದಾಗುನು ಬಂದೀವ್ರಿ ಸರ್.
ಹ್ಞೂ
ನಮ್ದು ಇಲ್ಲೇ ಆಜು ಬಾಜು ಹಳ್ಳಿ ರೀ, ನಮ್ ತವ್ರ ಮನಿ, ನಮ್ಮನ್ ಕೊಟ್ಟದ್ದು ಅಲ್ಲೇ ರೀ.
ಹ್ಞೂ.
ಆದ್ರ ನಾವು ಸಣ್ಣರಿದ್ದಾಗ 5 ರೂಪಾಯಿ ಇತ್ರಿ ನಾವು ಮಾರುವಾಗ ರೀ.
ಒಂದ್ ಊಟಕ್ರಿ?
ಹ್ಞೂನ್ರಿ, 5 ರೂಪಾಯಿ ತಗೊಂತಿದ್ದೀವ್ರಿ ಸರ್. ಅವಾಗ 5 ರೂಪಾಯಕ 5 ರೊಟ್ಟಿನೂ ಕೊಡ್ತಿದ್ದೀವ್ರಿ.
ಆ ಬಾ ಬಾ ಬಾ. ಹ್ಞೂ
ಆ 5 ರೊಟ್ಟಿ 4 ರೊಟ್ಟಿ ಹಿಂಗ್ ಕೊಡ್ತಿದ್ದೀವ್ರಿ 5 ರೂಪಾಯಿದಾಗನ.
ಹ್ಞೂ ಹ್ಞೂ
ಅವಾಗಾದ್ರೂ ಇದ ಊಟ ಇತ್ರಿ ಆಗು.
ಹ್ಞೂ.
ಈಗಾದ್ರೂ ಇದ ಊಟ ರೀ. ಆದ್ರ ಈಗ ಒಂದ್ ಸ್ವಲ್ಪ ತುಟ್ಟಿ ಐತ್ರಿ, ಎಲ್ಲಾ ತುಟ್ಟಿ ಅದಾವಲ್ರಿ. ಅಕ್ಡಿ ಕಾಳು
ಮತ್ತೆ ನಿಮಗ ಇಷ್ಟ್ 30 ರೂಪಾಯಿದಾಗ ಊಟ ಕೊಟ್ರ ಹೆಂಗ್ ಲಾಭ ಆಗತ್ರಿ? ಬಹಳ ಕಷ್ಟ ಆಗ್ತದೆ.
ಏನ್ ಮನ್ಯಾಗ ಇರ್ತೈತ್ರಿ ಸರ್. ಎಲ್ಲಾ ಹೊಲ ಜ್ವಾಳ ಬೆಳಿತೀವ್ರಿ, ಕಾಳು ಬೆಳಿತೀವಿ, ಐನ್ ಇರ್ತೈತ್ರಿ ಸರ.
ಅಂದ್ರ ಈ ನೀವು ಹೊಲ್ದಾಗ ಬೆಳೆದ ಜ್ವಾಳ ಮತ್ತ್ ಸಜ್ಜೆ.
ಹ್ಞೂನ್ರಿ, ನಮ್ಮ ಹೊಲ ಬೆಳ್ದದ್ದರಿ ಇದು ಮಾಲೆಲ್ಲ ತಂದದ್ರಿ.
ಹೋ
ನಾವ್ ರೊಕ್ಕ ಕೊಟ್ಟು ಕೊಳ್ಳುದಿಲ್ರಿ.
ಹಾ ಹಾ
ಹೊಲ ಬೆಳ್ದದ್ದನ ನಾವ್ ಒಟ್ಟು ಮಾಡ್ಕೊಂಡ್ ಬರುದಂದ ದಾವತ್ರಿ ಸರ.
ಹಾ. ಆಮೇಲೆ ಈ ಜೋಳದ ರೊಟ್ಟಿ ಒಳಗ ಅಕ್ಕಿ ಕೂಡ್ಸ್ ಮಾಡ್ತಾರಲ್ರಿ?
ಅಕ್ಕಿ ಕೂಡ್ಸಿ ಅಂದ್ರ ಮೊದಲ ಸಿದ್ದರಾಮಯ್ಯ 10 ಕೆಜಿ ಕೊಟ್ಟಿದ್ನಲ್ರಿ ಸರ, ಆಗ ಕೂಡಿಸ್ತಿದ್ರಿ.
ಹಾ ಹಾ
ಈಗ 3 ಕೆಜಿ ಬರ್ತಾವ್ರಿ ಸರ್.
ಹಾ.
ಈಗ ಯಾರು ಕೂಡ್ಸುದಿಲ್ರಿ ಅಕ್ಕಿ ಸರ.
ಕೂಡ್ಸಂಗಿಲ್ರಿ.
ಇಲ್ರಿ, ಈಗ ಅಕ್ಕಿ ಕೂಡ್ಸಂಗಿಲ್ಲ.
ಪ್ಯೂರ್ ಜೋಳದ ರೊಟ್ಟಿ, ಪಕ್ಕಾ ಜೋಳದ ರೊಟ್ಟಿ.
ಹಾ, ಪ್ಯೂರ್ ಜೋಳದ ರೊಟ್ಟಿ. ಹ್ಞೂನ್ರಿ, ಜೋಳನೇ ಬೆಳಿತೀವ್ರಿ ನಾವು.
ಹಾ
10 ಚೀಲ 5 ಚೀಲ ಹಿಂಗ ಬೆಳಿತೀವ್ರಿ ಸರ.
ಹಾ.
ನಮಗ್ ಒಂದ್ ವರ್ಷಕ್ಕೆ ಎಷ್ಟ್ ಜೋಳಕ್ಕೋ ಅಷ್ಟ್ ಜೋಳ ಬೆಳಿತೀವ್ರಿ ಹೊಲ್ದಾಗ.
ಹೋ ಹೋ.
ನಾವ್ ಅವನ್ನ ತರ್ತೀವ್ರಿ. ಈಗ ಅಕ್ಕಿ ನಮ್ಗೇನಿಲ್ರಿ, ಅನ್ನ ಮಾಡ್ಕೊಂಡ್ ಬರ್ತೀವ್ರಿ ಅದನ್ನ ಹಂಗ.
ಹಾ
ನಾವು ಕೊಂಡ್ಕೊಂತೀವ್ರಿ ಅಕ್ಕಿನ ಸರ, ಕೊಂಡ್ಕೊಂಡು ಅನ್ನ ಮಾಡ್ತೀವ್ರಿ.
ಒಂದ್ ದಿವ್ಸಕ್ಕೆ ಎಷ್ಟು ಊಟ ಮಾಡ್ತಾರೆ?
ಹೋಗ್ತಾವ್ರಿ ಸರ. ಹೋದ್ರ 1000 ರೂಪಾಯಿನೂ ಆಕೈತಿ, ಒಮ್ಮೊಮ್ಮೆ 500ನು ಆಗತ್ರಿ.
ಹಾ.
ಹಂಗೂ ಒಮ್ಮೊಮ್ಮೆ 200 ಸಹಿತ ಒಯ್ತೀವ್ರಿ. ಲುಕ್ಸಾನಿ ಆಗತ್ತ ಅನ್ನೋದಲ್ರಿ ನಾವು.
ಈಗ 13ನೇ ತಾರೀಕಿಗೆ ಜಾತ್ರೆ ಐತಿ.
ಹ್ಞೂನ್ರಿ ಸರ್.
ಈ ಜಾತ್ರೆ ಸಂದರ್ಭದೊಳಗ ನೀವು ವ್ಯಾಪಾರ ಮಾಡ್ತೀರಿ?
ಹಾ, ಆಕೈತ್ರಿ ಸರ್.
ಎಲ್ಲಿ ವ್ಯಾಪಾರ ಆಗತ್ರಿ?
ಹಾ, ಆಗತ್ರಿ, ಜಗ್ಗ ಆಗತ್ರಿ.
ಅವಾಗ ಎಷ್ಟಾಗತ್ರಿ?
ಆಗು ಒಂದ್ 2-2 ಸಾವಿರ ಒಯ್ತಾರ್ರಿ ದಿವ್ಸ. ಆಗ ಆಗತ್ರಿ, ಜಾಸ್ತಿ ಜನ ಬರ್ತೈತ್ರಿ.
ಹಾ,
ಇದ್ರಕಿನ ಜಾಸ್ತಿ ತಂದಿರ್ತೀವ್ರಿ.
ತಂದಿರ್ತೀರ. ಅವಾಗ ಎಲ್ಲಾರ ಒಂದ್ ಕಡೆ ಇದು ಹಾ ಹಾ
ಹ್ಞೂನ್ರಿ, ಇದ್ರಕಿನ ಜಾಸ್ತಿ ರೀ. ಒಂದ್ ಕಡೆ ಏನಿಲ್ರಿ ಸರ್, ಎಲ್ಲಾ ಅಡ್ಡಾಡುದ್ರಿ. ಆಗು ನಾವು ಇಷ್ಟ ಅಡ್ಡಾಡೇ ಕೊಡುದ್ರಿ. ಅಲ್ಲೇ ಒಟ್ಟು ಕಮನ್ ಐತಲ್ರಿ, ಅಲ್ಲೇ ಜಾಸ್ತಿ ರೀ ನಮ್ದು ಮಾರುದು.
ಹಾ. ಅಲ್ಲಿ ಕೂತಿರ್ತೀರಿ.
ಹ್ಞೂನ್ರಿ, ಅಲ್ಲೇ ರೀ. ಇವೆಲ್ಲ ಕಾಯಿ ಅಂಗಡಿ ಹಚ್ಕೊಂತಾರ್ರಿ, ಇಲ್ಲಿ ಕಡಿಮೆ ಇರ್ತೈತಿ.
ಈ ವಿದೇಶದಿಂದ ಬರ್ತಾರಲ್ರಿ, ಅವರು ಊಟ ಮಾಡ್ತಾರೆ?
ಹಾ, ಅವರು ಉಣ್ತಾರ್ರಿ, ಎಲ್ಲಾರು ಉಣ್ತಾರ್ರಿ. ಹೊರದೇಶದಾಗ ಬರುವವರು ಉಣ್ತಾರ್ರಿ. ಈ ಫಾರಿನ್ ಮಂದಿ ಒಂದ ಉಣ್ಣೋದಿಲ್ರಿ ನಮ್ ಕಡೆ ಸರ್.
ಹೌದನ್ರಿ?
ಹ್ಞೂನ್ರಿ, ಉಳಿದ ಮಂದಿ ಎಲ್ಲಾರು ಉಣ್ತಾರ್ರಿ.
ಆತ್ರಿ, ಒಳ್ಳೇದಾತ.
ಊಟಾನ್ರಿ.
ನಿಮ್ಗೆ ಹೆಚ್ಚು ವ್ಯಾಪಾರ ಆಗ್ಲಿ.
ಆಕೈತ್ರಿ ಸರ್. ಆಕಿ ಪುಣ್ಯವ್ರಿ, ನಮ್ ಪುಣ್ಯ ಏನಿಲ್ರಿ.
ವ್ಯಾಪಾರಕ್ಕ ಒಳ್ಳೇದಾಗ್ಲಿ.
ಎಲ್ಲಾ ತಾಯಿ ಪುಣ್ಯವ್ರಿ, ಶಂಕರಾಮನ ಪುಣ್ಯ ರೀ.
ಶಂಕರಮ್ಮನ ಆಶೀರ್ವಾದ ನಿಮ್ಗಾಗ್ಲಿ.
ಆಕಿನ್ ಜಾಗದಾಗ ನಾವು ದುಡಿತೀವ್ರಿ ಅಪ್ಪಾರ. ಮತ್ತ ರಾತ್ರಿ ರೊಟ್ಟಿ ಮಾಡ್ತೀವ್ರಿ, ಹಗಲಿ ಮಾಡ್ತೀವ್ರಿ, ಮುಂಜಾನೆ ಬರುವ ಮಾಡ್ತೀವಿ. ಮಾಡ್ಕೊಂಡ್ ಮತ್ ತೊಗೊಂಬರ್ತೀವ್ರಿ. ಇಲ್ಲೇ ಭಕ್ತರು ಕೂಡ ಅಲ್ಲಿ ಬೀಸ್ಕೊಂತೀವ್ರಿ ರೊಕ್ಕನ. ಏನ ಊಟ ಕೊಟ್ಟು ಕೊಡ್ರಿ ಬರ್ರಿ ಅಂತೇಳಿ ಕರಿತೀವ್ರಿ ಮಂದಿನ. ನನ್ನ ಹೆಸರು ನೀಲವ್ರಿ.
ಯಾವ ಊರಿ?
ನೀರ್ಲಿಗ್ರಿ ನಮ್ದು.
ನೀರ್ಲಿ.
ಹ್ಞೂನ್ರಿ.
ಆಯ್ತು.